ತುಮಕೂರಲ್ಲಿ ಅಂದರೆ ತುಮುಲ್ಲು, KMF Tumul ಸುಮಾರು 2 ವರ್ಷ ಆಗಿದೆ ಒಂದು ನೋಟಿಫಿಕೇಶನ್ ಮಾಡಿ 219 ಪೋಸ್ಟು. ಆ ಪೋಸ್ಟದು ಏನಂದರೆ ಈ ಡೈರೆಕ್ಟರ್ ಇದಾರಲ್ಲ, ಈ ಡೈರೆಕ್ಟ್ರದೇ ಒಂದು ಸ್ವಲ್ಪ ಅಂದರೆ ಹಳೆ ಡೈರೆಕ್ಟರ್ ಇದ್ದಿದ್ದು ಮತ್ತು ಈಗಿರೋ ಡೈರೆಕ್ಟರು ನಾಗೇಶ್ ಬಾಬು ಅಂತ ಹೇಳ್ಬಿಟ್ಟು ಈಗ ಅವರೇ ಡೈರೆಕ್ಟರ್ ಇದ್ದಾರೆ. ಈಗ ಯಾವುದೋ ಒಂದು ದ್ವೇಷಕ್ಕೋಸ್ಕರ ಈಗ ಏನು ಮಾಡ್ತಿದ್ದಾರೆ ಅಂತಂದರೆ ಕೋರ್ಟಿಗೆ ಹೋಗಿದ್ದಾರೆ. ಅವರೇ ಕೆಲವೊಂದು ಸ್ಟೂಡೆಂಟ್ಸ್ನ ಕರ್ಕೊಂಡೋಗಿ ಕೋರ್ಟ್ಗೆ ಹೋಗಿ ಒಂದು ತುಮುಲ್ದು ನೋಟಿಫಿಕೇಶನ್ ಇವ್ರು ಇಲ್ಲದೆ ಈಗ ರೀಸೆಂಟಾಗಿ ಅದು ಡೈರೆಕ್ಟರ್ ಆಗಿರೋದು. ಆ ನೋಟಿಫಿಕೇಶನ್ ಆಗಿ 2 ವರ್ಷ ಆಗಿದೆ. ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದಾರೆ. ಎಕ್ಸಾಮ್ಸ್ ಎಲ್ಲ ಆದರೂ ಕೂಡ ಆ ಒಂದು ಫಲಿತಾಂಶ ಬಿಟ್ಟು ಇವಾಗ ಅವರಿಗೆ ರೆಕ್ರೂಟ್ಮೆಂಟ್ ಪ್ರೋಸೆಸ್ ಕಂಪ್ಲೀಟ್ ಮಾಡಬೇಕು. ಆದರೆ ಇವಾಗ ಭ್ರಷ್ಟಾಚಾರ ಆಗಿದೆ. ಎಷ್ಟೋ ವಿದ್ಯಾರ್ಥಿಗಳು ಬಂದು ನಮಗೆ ಹೇಳಿದ್ದಾರೆ, ಈ ಒಂದು ಪ್ರೋಸೆಸ್ ಕಂಪ್ಲೀಟ್ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ಕೊಳ್ಳೋಣ, 18ನೇ ತಾರೀಕು ಮೀಟಿಂಗ್ ಇರುತ್ತೆ ಅಂತ ಹೇಳಿದ್ರು. ನಾನೇ ಎಲ್ಲ ಡೈರೆಕ್ಟರ್ಗೆ ಮತ್ತು ಇನ್ಕ್ಲೂಡಿಂಗ್ ಚೇರ್ಮನ್ ಯಾರು ವೆಂಕಟೇಶ್ ಸರ್ ಚೇರ್ಮನ್ ಯಾರು ಪಾವಗಡ MLA chairman ಇದ್ದಾರೆ, ಅವ್ರಿಗೂ ಕೂಡ ನಾನು ಫೋನ್ ಮಾಡಿದ್ದೆ. ಎಲ್ಲ ಡೈರೆಕ್ಟರ್ಗೂ ನಾನು ಫೋನ್ ಮಾಡಿದ್ದೆ, ಈ ಥರ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದಾರೆ, ಇಲ್ಲಾಂದರೆ ನಿಮ್ಮ ತುಮುಲ್ ಮುಂದೆನೇ ನಾವು ಬಂದು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ. 18ನೇ ತಾರೀಕು ಇದ್ದಿದ್ದ ಮೀಟಿಂಗ್ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟೆ ಕ್ಯಾನ್ಸಲ್ ಮಾಡಿದ್ದಾರೆ. ಇವತ್ತು ನಿನ್ನೆ ಒಂದು ಏನು ನ್ಯೂಸ್ ಪೇಪರಲ್ಲಿ ಹಾಕ್ಸಿದ್ದಾರೆ ಅವರು, ಯಾರು ನಾಗೇಶ್ ಬಾಬು ಅಂತ ಹೇಳಿ, ಏನೋ ಅವ್ರದ್ದೇನು ತಪ್ಪೇ ಇಲ್ಲ ಅನ್ನೋ ಥರ ನಿಮ್ಮ ಫೋಟೋ ಹಿಡ್ದೆ ನಾವು ಪ್ರತಿಭಟನೆ ಮಾಡ್ಬೇಕಂತಾನೆ ನಾವು ಪ್ಲಾನ್ ಮಾಡ್ತಾ ಇದೀವಿ. ಅದೇ ನೀವು ಪೇಪರಲ್ಲಿ ಹಾಕ್ಸಿದ ತಕ್ಷಣ ನಾವು ಏನು ಪ್ರತಿಭಟನೆ ಮಾಡಲ್ಲ ಅಂತಲ್ಲ, ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡೇ ಮಾಡ್ತೀವಿ. ನೀವು ಹೇಳಿದ್ರಿ ನಾವು ಫೋನ್ ಮಾಡಬೇಕಾದ್ರೆ ನೀವು ಲೊಕೇಶನ್ ಎಲ್ಲ ಕೇಳ್ತಾ ಇದ್ದೀರಾ, ಲೊಕೇಶನ್ ಕಳಿಸಿ ನೋಡ್ಕೊತೀನಿ ಅಂತ. ಲೊಕೇಶನ್ನು ಕಳಿಸಿದ್ದೆ ನಿಮಗೆ, ಲೊಕೇಶನ್ಗೂ ಇಲ್ಲ, ತಿರ್ಗಾ ಮತ್ತೆ ಫೋನ್ಗೂ ರಿಪ್ಲೈ ಇಲ್ಲ ನೀವು. ಯಾಕೆಂದ್ರೆ ನೀವು ಬನ್ನಿ ಆಯಿತು, ಬೆಂಗಳೂರಿಗೆ ಬನ್ನಿ, ಇಲ್ಲ ನೀವಿರೋ ಕಡೆನೇ ನಾವು ಬರ್ತೀವಿ, ಈ ಸಮಸ್ಯೆ ಬಗೆಹರಿಸಿ ಪರವಾಗಿಲ್ಲ. ನಿಮ್ಮಲ್ಲಿ ಯಾವುದೇ ಡೈರೆಕ್ಟರ್ ಇರ್ಬೋದು, ಏನು ಚೇರ್ಮನ್, ಯಾವುದ್ರ ಮೇಲೆ ಯಾರ ಮೇಲೂ ನಮಗೇನು ದ್ವೇಷ ಇಲ್ಲ. ಫಸ್ಟ್ ಏನಂದ್ರೆ ಸಮಸ್ಯೆ ಬಗೆಹರಿಸಿ. 219 ಪೋಸ್ಟು ಸುಮಾರು 2 ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ. 2 ವರ್ಷದಿಂದ ನಿಮ್ಮ ಮಕ್ಕಳು ಯಾರಾದರೂ ಎಕ್ಸಾಮ್ ಬರ್ದಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ? ಸ್ವಲ್ಪ ಆದ್ರೂ ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ಎಷ್ಟೋ ಜನ ಅದನ್ನ ನಂಬ್ಕೊಂಡಿದ್ದಾರೆ. ಇವತ್ತು 1 ವರ್ಷದಿಂದ ಯಾವುದೇ ನೇಮಕಾತಿ ಆಗ್ತಾ ಇಲ್ಲ. ಇನ್ನೂ ಏನಂತ ಮಾಡ್ಬೇಕು? ಎಷ್ಟು ಭ್ರಷ್ಟಾಚಾರ, ನಿಮ್ಗೆ ಎಷ್ಟು ಸೀಟ್ ಬೇಕು ಹೇಳಿ ನಾಗೇಶ್ ಬಾಬು ಅವ್ರಿಗೆ ಎಷ್ಟು ಸೀಟ್ ಬೇಕು ಅನ್ಕೊಂಡಿದ್ದಾರೆ ನಿಮ್ಗೆ? ಡೈರೆಕ್ಟರ್ ಆಗಿದ ತಕ್ಷಣ ಒಂದಷ್ಟು ಪೋಸ್ಟ್ ನಿಮಗೆ ಬೇಕಾ? ಮತ್ತೆ ಎಷ್ಟು ಲಕ್ಷ ದುಡ್ಡು ಬೇಕು ಹೇಳಿ? ಹೋಗ್ಲಿ, ಎಲ್ಲಾರ ಕಡೆ ಕಲೆಕ್ಟ್ ಮಾಡ್ಬಿಟ್ಟು ತೊಗೊಂಬಂದು ಕೊಡ್ತೀನಿ. ಫಸ್ಟು ನೇಮಕಾತಿ ಆ ಪ್ರಕ್ರಿಯೆನ ಪೂರ್ಣಗೊಳಿಸಿ. ಒಬ್ರು ಡೈರೆಕ್ಟರ್ ಆಗಿ ಸುಮ್ಮನೆ ಕೋರ್ಟಿಗೆ ಹೋಗ್ಬಿಟ್ಟು ಸ್ಟೇ ತಗೊಂಡು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತಂದ್ರೆ ಅದಂಗಾಗಲ್ಲ. ಇಲ್ಲಾಂದ್ರೆ ನೀವು ಫಸ್ಟ್ ಡೈರೆಕ್ಟರ್ನ ರಾಜೀನಾಮೆ ಕೊಡಿ. ನೀವು ರಾಜೀನಾಮೆ ಕೊಡೋದು ಬೆಟ್ರೆ. ಯಾಕೆ ಅಂತಂದ್ರೆ ನೀವು ಮಾಡಿರೋ ನೋಟಿಫಿಕೇಶನ್ ನೀವೇ ಕಂಪ್ಲೀಟ್ ಮಾಡೋಕ್ಕಾಗ್ದಿರಾ ಕೋರ್ಟಿಗೆ ಹೋಗ್ಬಿಟ್ಟು ಬೇರೆ ಡೈರೆಕ್ಟರ್ ಮೇಲೆ ನೀವು ಅಪರಾಧ ಮಾಡ್ಕೊಂಡು ಇದು ಮಾಡ್ಕೊಂಡಾದ್ರೆ ಇಲ್ಲಿ ಕೊನೆಗೆ ಯಾರು ಬಲಿಪಶು ಆಗ್ತಿದ್ದಾರೆ ಹೇಳಿ? ಸ್ಟೂಡೆಂಟ್ಸು. ಯಾಕೆ ಫೀಸ್ ಪೇ ಮಾಡಿಲ್ವಾ ನಿಮಗೆ? ಕಷ್ಟಪಟ್ಟು ಓದಿಲ್ವಾ ಅವರು? ನಿಮಗೆ ಸ್ವಲ್ಪ ಆದ್ರೂ ಮಾನವೀಯತೆ ಇದ್ರೆ ಈ ಕೂಡಲೇ ಆ ಒಂದು ನೋಟಿಫಿಕೇಶನ್ನ ಕಂಪ್ಲೀಟ್ ಮಾಡಿ ಅಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.